ಸರ್, ನನ್ನ ಹೆಸರು ಆದಿನಾರಾಯಣ್ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ವಿಧಾನಸಭಾ ಕಾಂಗ್ರೆಸ್ ಕಾರ್ಯಕರ್ತ. ಸರ್, ನಮ್ಮ ದೇಶದಲ್ಲಿ ಹಿಂದುತ್ವಕ್ಕೆ ತುಂಬ ಮಹತ್ವದ ಪೂರ್ಣವಾದ ಒಂದು ಇದು ಕೊಡ್ತಾ ಇದ್ದಾರೆ, ನೀವು ಒತ್ತು ಕೊಡ್ತಾ ಇದ್ದೀರಾ. ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ತುಂಬ ಕ್ರೌರ್ಯ ಮೆರಿತಾ ಮೆರಿತಾ ಇದ್ದಾರೆ. ನಿನ್ನೆ ಕೂಡ ಒಬ್ಬ ಹುಡುಗನನ್ನ ಗುಂಡಿಕ್ಕಿ ಕೊಂದಿದ್ದಾರೆ. ಅಂದರೆ ವಿದೇಶಾಂಗ ಸಚಿವರು, ಪ್ರಧಾನಿ ಮೋದಿಗಳು ಯಾಕೆ ಇಷ್ಟು ಮೌನವಾಗಿದ್ದಾರೆ? ಅದೇ ನಮ್ಮ ರಾಜ್ಯದಲ್ಲಿ ಏನಾದರೂ ಆಗ್ಬಿಟ್ರೆ ಎಲ್ಲ ಸಂಘಟನೆಗಳು, ಬಿ ಜೆ ಪಿ ಎಲ್ಲ ಹೋಗಿ ಅವ್ರ ಮನೆ ಮುಂದೆ ನಿಲ್ತೀರಾ? ಯಾಕೆ ನಮ್ಮ ಪ್ರಧಾನಿಯವರೊಂದು ಟ್ವೀಟ್ ಮಾಡ್ತಾ ಇಲ್ಲ? ಹಾಗೆ ಯಾಕೆ ನಮ್ಮ ವಿದೇಶಾಂಗ ಸಚಿವರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಯಾಕೆ ಸರ್ ಇಷ್ಟೊಂದು ಮೌನವಾಗಿರೋದು?
ಓಕೆ, ಕೋಗಿಲು ಅಕ್ರಮ ತೆರವಿನ ಬಗ್ಗೆ ಪ್ರಶ್ನೆ ಅಂದ್ಕೊಂಡು ಬಾಂಗ್ಲಾದೇಶಕ್ಕೆ ಬಂದಿದ್ದೀರಿ.
ನೀವೇ
ಎಸ್, ನೇರವಾಗಿ ಬಾಂಗ್ ವಿದೇಶಾಂಗ ನೀತಿಯ ವೈಫಲ್ಯ ಅಲ್ವಾ ಸಿ ಟಿ ರವಿ ಅವರೇ?
ವಿದೇಶಾಂಗ ನೀತಿ ವೈಫಲ್ಯ ಆಗದಾಗಿದ್ದರೆ ಸರ್ಜಿಕಲ್ ಸ್ಟ್ರೈಕ್ ಥರದ್ದು ನಡೀತಾನೇ ಇರಲಿಲ್ಲ.
ಹ್ಞೂ
ಯಾವಾಗ ಒಂದು ಒಂದು ದೇಶವಾಗಿ ಯಾವಾಗ ಉತ್ತರ ಕೊಡುತ್ತೆ ಕೊಡುತ್ತೆ ಒಂದು ದೇಶವಾಗಿ, ಇದು ದೇಶದ ಪಾಲಿಸಿ. ಆದರೆ ಇಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಈ ಕಾಂಗ್ರೆಸ್ಸು ಅಲ್ಲಿಯ ಹತ್ಯೆಯನ್ನು ಖಂಡಿಸಿ ಹೇಳಿಕೆ ಕೊಟ್ಟಿದೆಯಾ? ಅಲ್ಲಿಯ ಮೂಲಭೂತವಾದಿಗಳ ಯಾವುದರಿಂದ ಪ್ರಚೋದಿತಗೊಂಡು ಈ ಕೆಲಸ ಮಾಡ್ತಾಯಿದ್ದಾರೆ ಅಂತ ಬಲವಾಗಿ ಯಾವತ್ತಾರು ಹೇಳಿದೆಯಾ? ನಾನು ಹೇಳಿದ್ದೀನಿ. ಯಾವುದಾದ್ರು ಒಬ್ಬ ಕಾಂಗ್ರೆಸ್ ನಾಯಕ ಇಸ್ಲಾಂ ಮೂಲಭೂತವಾದವನ್ನು ಖಂಡಿಸಿರುವಂಥ ಒಂದು ಹೇಳಿಕೆ ತೋರಿಸಿ, ಒಂದು ಸಿಂಗಲ್ ಹೇಳಿಕೆ. ಬಿ ಜೆ ಪಿಯವರು ಮಾತ್ರ ಹೇಳಬೇಕಾ? ನೀವು ಹೇಳ್ತೀರಿ ಅಲ್ಲ, ನೀವು ಮತ್ತೆ ಹೇಳ್ತೀರಿ ಬಿ ಜೆ ಪಿಯವರಿಗೆ ಹಿಂದುತ್ವದ ಗುತ್ತಿಗೆ ಕೊಟ್ಟಿಲ್ಲ ಅಂತ ಹೇಳ್ತೀರಿ, ನಾವು ಹಿಂದೂಗಳಲ್ವಾ ಅಂತ ಹೇಳ್ತೀರಿ. ನೀವು ಹಿಂದೂಗಳೇ ತಾನೇ, ನಿಮಗೊಂದು ಸಂವೇದನೆ ಇರಬೇಕಲ್ಲ. ಆ ಸಂವೇದನೆ ಮತದ ಆಸೆಗೋಸ್ಕರ ಕಳೆದು ಹೋಗಬಾರ್ದು. ಆ ಸಂವೇದನೆ ಸಹಜವಾಗಿರಬೇಕು.
ಎರಡು ಸಾವಿರದ ಐವತ್ತೊಂದರಲ್ಲಿ
ಒಂದು ಸರ್ಕಾರ ಒಂದು ಸರ್ಕಾರ ಇವತ್ತು ಯಾರಿಗೂ ಹೆದರುವ ಸರ್ಕಾರ ಇಲ್ಲ. ಸರ್ಕಾರವಾಗಿ ಏನು ಮಾಡು ಮಾಡಬೇಕು, ಯಾವಾಗ ಮಾಡಬೇಕು ಅದನ್ನು ಮಾಡೇ ಮಾಡುತ್ತೆ, ಅದು ಸರ್ಕಾರವಾಗಿ ಮಾಡುತ್ತೆ.
ಇಲ್ಲ ಸಿ ಟಿ ರವಿ ಅವರು ಯಾವಾಗ ಮಾಡಬೇ ಮಾಡಬೇಕೋ ಮಾಡ್ತೀವಿ ಅನ್ನುವಂಥದ್ದು ಉತ್ತರ ಆಗಲಿಕ್ಕಿಲ್ಲ. ಆದರೆ ಬಾಂಗ್ಲಾದೇಶದಲ್ಲಿ ದೌರ್ಜನ್ಯ ಅನುಭವಿಸ್ತಾ ಇರುವ ಹಿಂದೂಗಳ ವಿಷಯದಲ್ಲಿ ಮಾಡಬೇಕಾದ ಕೆಲಸವನ್ನು ಈ ಸರ್ಕಾರ ಮಾಡಿಲ್ಲ ಅನ್ನೋದು ನನ್ನ ಭಾವನೆ ಕೂಡ ಹೌದು. ಏನನ್ನು ಮಾಡಬಹುದಾಗಿತ್ತು ಅದನ್ನು ಮಾಡಲಿಲ್ಲ ಅಂತ.
ಅಲ್ಲ, ವಿದೇಶಾಂಗ ನೀತಿಗೆ ಸಮಾಧಾನ, ಭೇದ, ದಂಡ ನಾಲ್ಕನ್ನು ಆಧರಿಸಿ ವಿದೇಶಾಂಗ ನೀತಿ ನಡೆಯುತ್ತೆ.
ಹ್ಞೂ
ಯಾವ್ಯಾವಾಗ ಯಾವ್ಯಾವ್ದ್ರ ಪ್ರಯೋಗ ಮಾಡಬೇಕು ಖಂಡಿತ ಮಾಡ್ತಾರೆ. ಹಾಗಂತ ಏನು ಬೇಕಾದರೂ ಆಗಲಿ ಅಂತ ಸಹಿಸ್ಕೊಂಡಿರುವಂಥ ಸರ್ಕಾರ ಅಲ್ಲ. ಸಹಿಸ್ಕೊಂಡಿರುವ ಸರ್ಕಾರ ಆಗಿದ್ದರೆ ಸರ್ಜಿಕಲ್ ಸ್ಟ್ರೈಕು ಆಗ್ತಿರಲಿಲ್ಲ. ಸಹಿಸ್ಕೊಂಡಿರುವ ಸರ್ಕಾರ ಆಗಿದ್ದರೆ ಸಿ ಎ ಏನೂ ತರ್ತಿರಲಿಲ್ಲ. ಸಹಿಸ್ಕೊಂಡಿರುವ ಸರ್ಕಾರ ಆಗಿದ್ದರೆ ಎನ್ ಆರ್ ಸಿ ಪರವಾಗಿಯೂ ಕೂಡ ಬಲವಾಗಿ ನಿಂತ್ಕೊಳ್ತಿರ್ಲಿಲ್ಲ. ಇವತ್ತು ಅಕ್ರಮ ನಿವಾಸಿಗಳನ್ನು ಹುಡುಕಿ ಹೊರಗೆ ಹಾಕಬೇಕು ಅನ್ನೋ ದೃಷ್ಟಿಯಿಂದಲೇ ಅದು ಎನ್ ಆರ್ ಸಿ ತಂದಿರೋದು. ಅಲ್ಲಿ ಬಂದಂಥ ನಿರಾಶ್ರಿತರಿಗೆ ಅವರಿಗೆ ಇಲ್ಲಿ ಗೌರವಯುತವಾಗಿರುವಂಥ ಪೌರತ್ವವನ್ನು ಕೊಡಬೇಕು, ಹಕ್ಕು ಕೊಡಬೇಕು ಅಂತಲೇ ಸಿ ಎ ತಂದಿರತಕ್ಕಂಥದ್ದು. ಅನಧಿಕೃತವಾಗಿ ಬಂದು ಇಲ್ಲಿ ತಂದೆ ಆದಂಥ ವ್ಯವಸ್ಥೆಯ ಮೂಲಕ ಆಧಾರ್ ಕಾರ್ಡ್ ಪಡೆದು ಮತದಾರರ ಪಟ್ಟಿಯಲ್ಲಿ ಸೇರಿರುವವ್ರನ್ನ ಹೊರದೇಶದ ಯಾರು ನಾಗರಿಕರಿದೇನಿದ್ದಾರೆ ಅವ್ರನ್ನ ಒಳನುಸುಳುವಿಕೆಯಿಂದ ಬಂದಿರೋರನ್ನ ಮತದಾರರ ಪಟ್ಟಿಯಿಂದ ಹೊರಗೆ ಹಾಕಬೇಕು ಅಂತಲೇ ಎಸ್ ಐ ಆರ್ ತಂದಿರತಕ್ಕಂಥದ್ದು. ಇದೆಲ್ಲವನ್ನೂ ಮಾಡ್ತಲೇ ಇದೆ ಒಂದು ಸರ್ಕಾರವಾಗಿ. ಬಾಂಗ್ಲಾ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ರಾಷ್ಟ್ರ. ಒಂದು ಪ್ರತ್ಯೇಕ ರಾಷ್ಟ್ರದಲ್ಲಿ ಮಾಡಬೇಕಾದ್ರೆ ಅದಕ್ಕೆ ಬೇಕಾದಂಥ ರೀತಿಯ ಬೇರೆ ಬೇರೆ ಯೋಜನೆಗಳನ್ನು, ಸಿದ್ಧತೆಗಳನ್ನು ಮಾಡಿರ್ತಾರೆ. ಮತ್ತು ಎಲ್ಲವನ್ನೂ ಬಹಿರಂಗವಾಗಿ ಹೇಳೇ ಮಾಡ್ತಾರೆ ಅಂತಿಲ್ಲ, ಹೇಳ್ದಲೇ ಕೆಲವು ಮಾಡಿರ್ತಾರೆ. ಅದು ಯಾವುದು ಏನು ಅನ್ನೋದು ನನ್ನ ನಮ್ಮ ಅರಿವಿಗೆ ಬಾರದೇ ಇರ್ಬೋದು, ಆದರೆ ಏನೂ ಮಾಡಿಲ್ಲ ಅಂತ ಅನ್ಕೋಬೇಡಿ.
ಅಲ್ಲ, ಕೊನೆ ಪಕ್ಷ ಅಲ್ಲಿ ದೌರ್ಜನ್ಯ ಅನುಭವಿಸ್ತಾ ಇರೋರು ಭಾರತಕ್ಕೆ ಬರ್ತೀವಿ ಅಂದರೆ ಬರೋದಕ್ಕಾದರೂ ಅವಕಾಶ ಮಾಡಿ ಕೊಡಬೇಕು ಅನ್ನುವಂಥದ್ದು ಒಬ್ಬ ಸಾಮಾನ್ಯ ಜನ ಆಗಿ ನಮ್ಮ ನಮ್ಮ ನಿರೀಕ್ಷೆ ಸರ್ ಅದು.
ಅಲ್ಲ,
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಅಲ್ಲಿ ಬದುಕೋದಕ್ಕಾಗ್ತಿಲ್ಲ, ನಾವು ನಾವು ಬಂದುಬಿಡ್ತೀವಿ ಭಾರತಕ್ಕೆ ಅಂದರೆ.
ನಿಮಗೆ ನಿಮ್ಮ ನಾಳೆ ನಾಳೆ ಬೆಳಿಗ್ಗೆ ಮುಸಲ್ಮಾನರು ಬಹುಸಂಖ್ಯಾತರು ಇರೋ ಕಡೆಗಳಿಗೆಲ್ಲ ಬದುಕಕ್ಕಾಗಲ್ಲ ಅನ್ನೋ ವಾತಾವರಣ ಸೃಷ್ಟಿಯಾದರೆ ಅಲ್ಲಿಂದಲೂ ವಾಪಸ್ ಕರ್ಸ್ಕೋಬೇಕಾ ಭಾರತದೊಳಗುವೆ?
ಹ್ಞೂ ಅಲ್ಲ, ಹಂಗಿದ್ರೆ ಅಲ್ಲೇ ಬಿದ್ಕೊಂಡು ಸಾಯ್ರಿ ಅಂತ ಹೇಳ್ಬಿಡೋದಾ?
ಇಲ್ಲ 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 ಇಲ್ಲ.
ಎಲ್ಲಿಗೆ ಎಲ್ಲಿಗೆ ಹೋಗ್ಬೇಕು ಅವ್ರಿಗೆ?
ಅದಕ್ಕೆ ನಾನು ಹೇಳ್ತಾ ಇರೋದು ಮೂಲಕ್ಕೆ ಹೋಗಿ.
ಹ್ಞೂ
ನಾವು ಪರಿಣಾಮಗಳ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದೀವಿ, ಮೂಲದ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಯಾಕೆ ಹಂಗಾಗ್ತಾ ಇದೆ? ಯಾಕೆ ಸಹಬಾಳ್ವೆ ಇಲ್ಲ? ಇಸ್ಲಾಂ ಯಾಕೆ ಕೋ ಎಕ್ಸಿಸ್ಟೆನ್ಸ್ನ ಒಪ್ಕೊಳ್ಳಲ್ಲ? ಅದು ಸರಿಯಾಗದೇ ಇದ್ದರೆ ಈ ಯಾವತ್ತೂ ಸರಿಯಾಗಲ್ಲ. ಅದನ್ನೇ ಅಂಬೇಡ್ಕರ್ ಹೇಳಿದ್ದು.
ಭಾರತದಲ್ಲಿ ಇದೆಯಲ್ಲ ಕೋ ಎಕ್ಸಿಸ್ಟೆನ್ಸು, ಭಾರತೀಯ ಮುಸ್ಲಿಮರು ಭಾರತದಲ್ಲಿ ಹಿಂದೂಗಳ ಜೊತೆ ಕೋ ಎಕ್ಸಿಸ್ಟ್ ಆಗ್ತಿಲ್ವಾ?
ಎಲ್ಲಿ ಕೋ ಎಕ್ಸಿಸ್ಟಿಂಗ್ ಇದ್ದಿದ್ರೆ, ಎಕ್ಸಿಸ್ಟೆನ್ಸ್ ಇದ್ದಿದ್ರೆ ಕಾಶ್ಮೀರದಲ್ಲಿ ಯಾಕೆ ಕಾಶ್ಮೀರಿ ಮೂಲ ನಿವಾಸಿಗಳನ್ನು ಹೊರದಬ್ತಿದ್ರು?
ಹ್ಞೂ
ಯಾಕೆ ಹೊರದಬ್ತಿದ್ರು?
ಅಂದರೆ ನೀವು ಹೇಳೋದು ಜನಸಂಖ್ಯೆ ಜಾಸ್ತಿ ಆದರೆ ಸಮಸ್ಯೆ ಆಗುತ್ತೆ ಅಂತನಾ?
ಶಿ ನಿಮ್ಮ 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 ಅಲ್ಲಿ ನಿಮಗೆ ನೋಡಿ, ಇತಿಹಾಸ ನೋಡಿ, ವರ್ತಮಾನ ನೋಡಿ, ಇವೆರಡನ್ನು ನೋಡಿದ್ರೆ ಸಾಕು. ನೀವು ಭವಿಷ್ಯದ ಬಗ್ಗೆ ನಿಮಗೆ ಅದಕ್ಕೇನು ಭಾಳ ದೊಡ್ಡ ಪಂಡಿತರಾಗಬೇಕಾಗಿಲ್ಲ. ಒಂದು ಇತಿಹಾಸ ನೋಡಿ, ವರ್ತಮಾನ ನೋಡಿ, ಅಷ್ಟು ನೋಡಿದ್ರೆ ಸಾಕು.
ಹ್ಞೂ
ಭವಿಷ್ಯದ ಬಗ್ಗೆ ನೀವೇನು ಭಾಳ ಪಂಡಿತ್ ಪಾಂಡಿತ್ಯವನ್ನು ಪಡೆದು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಅಂಬೇಡ್ಕರ್ ಅವ್ರನ್ನ ನಾವೆಲ್ಲರೂ ಒಪ್ಕೊಂಡಿದ್ದೀವಿ, ಅವ್ರ ಸಂವಿಧಾನವನ್ನು ಒಪ್ಕೊಂಡಿದ್ದೀವಿ.
ಅವರು ಕೇಂದ್ರ
ಅಂಬೇಡ್ಕರ್ ಥಾಟ್ಸ್ ಆಫ್ ಪಾಕಿಸ್ತಾನ ವಿಷಯದಲ್ಲಿ ಹೇಳಿರ್ತಕ್ಕಂಥ ವಿಚಾರನ ವಿಮರ್ಶೆಗೊಳಪಡಿಸಿ ಸಾಕು, ಬೇರೆ ಎಲ್ಲರದ್ದು ಬಿಟ್ಬಿಡಿ. ಬೇರೆ ಯಾರಿಗಾರು ಆದರೆ Ambedkar he was not a R S S, ಅವರೇನು ಆರ್ ಎಸ್ ಎಸ್ ಅಲ್ಲ, ವಿಶ್ವ ಹಿಂದೂ ಪರಿಷತ್ತು ಅಲ್ಲ. ಕೊಡೆಗೆ ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಹಿಂದೂವಾಗಿ ಸಾಯಲ್ಲ ಅಂತ ಹೇಳಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರು. ಹಾಗಾಗಿ ನೀವು ಅವ್ರನ್ನ ಆರ್ ಎಸ್ ಎಸ್ನ ಕರ್ನಾಟಕದಲ್ಲೂ ನೋಡೋಕ್ಕಾಗಲ್ಲ, V V V H P ಕರ್ನಾಟಕದಲ್ಲೂ ನೋಡೋಕ್ಕಾಗಲ್ಲ. ಒಬ್ಬ ಚಿಂತಕನಾಗಿ ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನಲ್ಲಿ ಅನ್ನುವಂಥ ವಿಷಯದಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ವಿಮರ್ಶೆಗೊಳಪಡಿಸಿ ಸಾಕು. ಕೋ ಎಕ್ಸಿಸ್ಟೆನ್ಸ್ ಅನ್ನೋದು ಇದೆಯೋ, ಸಹಬಾಳ್ವೆ ಅನ್ನೋದು ಇದೆಯೋ ಇಲ್ವೋ ಅರ್ಥ ಆಗುತ್ತೆ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಬಾಂಗ್ಲಾ ಮತ್ತು ಪಾಕಿಸ್ತಾನ ಅನ್ನೋದೇ ಮತಾಂಧತೆಗೆ ಹುಟ್ಟಿದ ಕೂಸು. ಮತಾಂಧತೆಯನ್ನು ನಿಗ್ರಹಿಸ್ತಾ ಇದ್ದರೆ ಭಾರತದೊಳಗೂ ಅಂಥ ಬಾಂಗ್ಲಾಗಳು, ಅಂಥ ಪಾಕಿಸ್ತಾನದ ಕುನ್ನಿಗಳು ಇಲ್ಲೂ ಇದ್ದಾರೆ.
ಆ ಮತಾಂಧತೆ ನಿಗ್ರಹಿಸಬೇಕು. ಮತಾಂಧತೆಗೆ ಹುಟ್ಟಿದ ಕೂಸದು. ಮತಾಂಧತೆಗೆ ಉತ್ತರವನ್ನು ಹುಡುಕಿದ್ರೆ ಪಾಕಿಸ್ತಾನನೂ ಆಗ್ತಿರಲಿಲ್ಲ, ಬಾಂಗ್ಲಾದೇಶನೂ ಆಗ್ತಿರಲಿಲ್ಲ, ಮೂಲ ನಿವಾಸಿಗಳು ಓಡಬರುವಂಥ ದುಸ್ಥಿತಿಯೂ ಬರ್ತಿರಲಿಲ್ಲ. ಮೂಲ ನಿವಾಸಿಗಳು ಓಡಬರುವಂಥ ದುಸ್ಥಿತಿಯೂ ಬರ್ತಿರಲಿಲ್ಲ, ಬಲಾತ್ಕಾರದ ಮತಾಂತರವೂ ಆಗ್ತಿರಲಿಲ್ಲ, ಕ್ರೌರ್ಯನೂ ನಡೀತಿರಲಿಲ್ಲ. ಅದಕ್ಕೆ ಉತ್ತರವನ್ನು ಹುಡುಕೋದ್ರ ಬದಲಿಗೆ ಮತ ಬ್ಯಾಂಕಾಗಿ ನೋಡುವಂಥ ಪ್ರವೃತ್ತಿ ಇದೆಯಲ್ಲ, ಭಾರತವನ್ನು ಉಳಿಸುತ್ತಾ ಉಳಿಸುತ್ತಾ ಭಾರತನ?
ನೀವು ಹೇಳೋದು ನೋಡಿದರೆ ಸಿಟಿ, ನೀವು ಹೇಳೋದು ನೋಡಿದ್ರೆ ಸ್ಟ್ರೀಟ್ ಫೈಟ್ ಒಂದೇ ಸೊಲ್ಯೂಷನ್ನು ಅನ್ನೋಂಗಿದೆ.
ನನ್ನ ಚಿಂತೆ ಸ್ಟ್ರೀಟ್ ಫೈಟ್ ಅಲ್ಲ ಸೊಲ್ಯೂಷನ್ನು.
ಹ್ಞೂ
ಮತಗ್ರಂಥಗಳಲ್ಲಿರ್ತಕ್ಕಂಥ ಅನ್ಯ ಮತದ ಬಗ್ಗೆ ಇರುವಂಥ ವಿರುದ್ಧದ ಭಾವನೆಗಳಿದೆಯಲ್ಲ, ಅದು ದೂರ ಆಗಬೇಕು. ಅದು ದೂರ ಆಗದೇ ಇದ್ದರೆ ಅವ್ರನ್ನ ದೂರ ಮಾಡಬೇಕು ನಾವು.
ಅದೇ
ಸತ್ಯವನ್ನು ಸತ್ಯ ಅಂತ ಹೇಳಬೇಕು.
ಅಂದರೆ ನೀವು ಧರ್ಮಗ್ರಂಥಗಳ ತಿದ್ದುಪಡಿಯನ್ನು ಸು ತಿದ್ದುಪಡಿಯ ಸಲಹೆ ಕೊಡ್ತೀರಾ?
ಧರ್ಮ ಧರ್ಮ ಧರ್ಮಗ್ರಂಥ ಬೇರೆ, ಮತಗ್ರಂಥ ಬೇರೆ.
ಓಕೆ ಓಕೆ ಮತ್ತೆ ಮ ಹ್ಞೂ
ಧರ್ಮ ಧರ್ಮ ಅಂದರೆ ಯೂನಿವರ್ಸಲ್. ಈಗ ಸೂರ್ಯ ಜಗತ್ತಿಗೆ ಒಬ್ಬನೇ ಇರೋದು. ಸತ್ಯ ಅದು ಯಾವತ್ತಿದ್ರೂ ಸತ್ಯವೇ. ನೀವು ಒಪ್ಕೊಳ್ಳಿ ಒಪ್ಕೊಳ್ಳದೇ ಇರಲಿ, ಸತ್ಯ ಸತ್ಯನೇ. ಅಸ ಅದು ಅದನ್ನು ಪ್ರತಿಪಾದಿಸುತ್ತೆ. ಧರ್ಮ ಅನ್ನೋದು ಆಧ್ಯಾತ್ಮಿಕ ಉನ್ನತಿಯ ಕಡೆಗೆ ಮನುಷ್ಯನ ತೆಗೆದುಕೊಂಡು ಹೋಗುತ್ತೆ, ಅಧಂಪತನದ ಕಡೆಗೆ ತಗೊಂಡೋಗಲ್ಲ. ಮತಗಳು ಬೇರೆ. ಮತ ಅಂದರೆ ನಾನು ಹೇಳಿದ ಮಾತ್ರ ಅನ್ನೋದು ಮತ, ಅದು ಮತೀಯ ವಿಚಾರ. ಮತೀಯ ವಿಚಾರಗಳನ್ನು ಧರ್ಮದ ತಕ್ಕಡಿಯಲ್ಲಿ ಇಟ್ಟು ತೂಗಬೇಡಿ. ಮತೀಯ ವಿಚಾರಗಳು ಬೇರೆ, ಧರ್ಮ ಬೇರೆ.
ಸರ್, ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ಮತ್ತು ಯೂನಿಟಿ ಇನ್ ಡೈವರ್ಸಿಟಿ ಇದ್ರ ಸ್ಟ್ಯಾಂಡು ನೀವು ಹೆಂಗೆ ಹೇಳ್ತೀರಾ? ಅದ್ರ ಬಗ್ಗೆ ಒಂದು ವಿವರಣೆ ಕೊಡಿ ಸರ್.
ವೈವಿಧ್ಯತೆಯಲ್ಲಿ ಏಕತೆ ನಿಮ್ಮ ದೃಷ್ಟಿಲಿ ಏನು ಹಂಗಿದ್ರೆ?
ಖಂಡ್ ಖಂಡ್ ಖಂಡಿತ ಇದೆ.
ಯಾಕೋ?
ಯಾಕೆಂದರೆ ದೇವನೊಬ್ಬ ನಾಮ ಹಲವು ಅನ್ನೋ ತತ್ವ ಹುಟ್ಟಿರೋದು ಈ ಮಣ್ಣಿನ ನೆಲದಲ್ಲಿ, ಭಾರತದ ಮಣ್ಣಿನ ನೆಲದಲ್ಲಿ. ದೇವನೊಬ್ಬ ನಾಮ ಹಲವು. ದೇವರನ್ನು ನೀವು ಯಾವ ರೂಪದಲ್ಲೂ ನೋಡ್ಬೋದು. ನಮ್ಮ ದೃಷ್ಟಿ ಪ್ರಕಾರ ಸೃಷ್ಟಿಯನ್ನು ಭಗವಂತನೇ ಮಾಡಿ ಸೃಷ್ಟಿ ಒಳಗೆ ಅವನೇ ಇದ್ದಾರೆ. ಹಾಗಾಗಿಯೇ ಪ್ರತಿಯೊಬ್ಬರಲ್ಲೂ ಭಗವಂತ ಇದ್ದಾನೆ. ಆತ್ಮಾನು ಸರ್ವಭೂತೇಶು ಅನ್ನೋದನ್ನು ಹೇಳಿದ್ದು ಈ ಮಣ್ಣಿನ ನೆಲ ಮಾತ್ರ. ಅದನ್ನು ಪರಕೀಯರಿಂದ ಹೊರಗಡೆಯಿಂದ ಬಂತಲ್ಲ, ಈ ಅರಬ್ನಿಂದ ಬಂತಲ್ಲ, ಅವರು ಒಪ್ಕೊಂಬಿಟ್ರೆ ಸಾಕು, ನಿಮಗೆ ಡೈವರ್ಸಿಟಿ, ಯೂನಿಟಿ ಆ್ಯಂಡ್ ಡೈವರ್ಸಿಟಿ ತಾನಾಗೆ ಬಂದ್ಬಿಡುತ್ತೆ. ಈಗ ನಿಮಗೆ ಯೂನಿಟಿ ಆ್ಯಂಡ್ ಡೈವರ್ಸಿಟಿ ತಾನಾಗೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಈ ದೇವನೊಬ್ಬ ನಾಮ ಹಲವು ಅನ್ನೋ ತತ್ವ ಒಪ್ಕೊಂಡ್ರೆ ಸಾಕು, ಅವ್ರು ದೇವ್ರನ್ನ ಬಿಡಬೇಕಾಗಿಲ್ಲ. ಅಲ್ಲಾನೂ ದೇವರೇ, ಕೃಷ್ಣನೂ ದೇವರೇ, ರಾಮನೂ ದೇವರೇ. ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅವರವರ ತೆರನಾಗಿ ಇರುತ್ತೀವನು ಶಿವಯೋಗಿ. ದೇವರು ಒಬ್ಬನೇ, ದೇ ಅವರವರ ಭಾವಕ್ಕೆ ತಕ್ಕಂತೆ ಅವರು ಭಾವಿಸ್ತಾರೆ ಅಂತ ಅನ್ನೋದು ಒಪ್ಕೊಂಬಿಟ್ರೆ ಸಾಕಲ್ಲ. ಒಪ್ಕೊಂಡ್ರೆ ಜಗಳನೇ ಇರಲ್ವಲ್ಲ. ಯಾರು ಬದಲಾಗಬೇಕಾಗಿರೋದು? ಯೂನಿಟಿ ಆ್ಯಂಡ್ ಡೈವರ್ಸಿಟಿಯನ್ನು ಒಪ್ಕೊಂಡಿರೋರು ಬ ಬದಲಾಗಬೇಕೋ, ಅಥವಾ ನಾನು ಹೇಳಿದ್ದು ಮಾತ್ರ ಓನ್ಲಿ ಒನ್ ವೇ ಅನ್ನುವಂಥವ್ರು ಬದಲಾಗಬೇಕು? Many ways are there. ಈಗ ನೀವು ಡೆಲ್ಲಿಗೆ ಹೋಗಬೇಕು ಅಂದರೆ ನೂರಾರು ದಾರಿ ಅಂತ ಅನ್ನೋದು ಅನ್ನೋರು ಬದಲಾಗಬೇಕು, ಇಲ್ಲ ಇಲ್ಲ ಒಂದೇ ದಾರಿ ನಾನು ಹೇಳಿದ್ದು ಮಾತ್ರ, ನಾನು ಹೇಳಿದ್ದನ್ನು ಬಿಟ್ಟು ಅನ್ಯದನ್ನು ಪ್ರತಿಪಾದನೆ ಮಾಡಿದ್ರೆ ನೀವೆಲ್ಲ ಕಾಫಿರ್ರು ಅನ್ನೋರು ಬದಲಾಗಬೇಕು. ಯಾರು ಬದಲಾಗಬೇಕು? ಬದಲಾಗಬೇಕಾಗಿರೋದು ಯಾರು? ನೀವೀಗ ಕೇಳ್ತಿರೋದು ಹೇಳ್ತಿರೋ ಸರಿ ಇದೆ, ಬದಲಾಗಬೇಕಾಗಿರೋದು ಯಾರು?
ಖಂಡಿತ ಸರ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತಮ್ ನಾಟಕ ಬಂದ್.